ಅಭಿವೃದ್ಧಿಯನ್ನೇ ಕಾಣದ ಗ್ರಾಮ ಪಂಚಾಯತೆ. ಇಲ್ಲಿಯ ಅಧಿಕಾರಿಗಳಿಗೆ ಮತ್ತು ಸದಸ್ಯರುಗಳಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಎಸ್ ಪ್ರಿಯ ವೀಕ್ಷಕರ, ಇದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮ. ಈ ಗ್ರಾಮದ ಕರ್ಮಕಾಂಡಗಳನ್ನ ನೀವು ಕೇಳಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಈ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಮತ್ತು ಸದಸ್ಯರ ಮೇಲೆ ಕ್ರಮ ಯಾವಾಗ ಎನ್ನುವುದು ಯಕ್ಷ ಪ್ರಶ್ನೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಇತ್ತ ಕಡೆ ಸ್ವಲ್ಪ ಗಮನ ಕೊಡಿ. ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದತ್ತ ನಿಮ್ಮ ಗಮನ ಹರಿಸಿರಿ. ಯಾಕಂದ್ರೆ ಎರಡು ವರ್ಷದಿಂದ ಇಲ್ಲಿನ ಅಕ್ರಮಗಳನ್ನ ಬಯಲಿಗೆ ತರ್ತಾ ಇದ್ದೇವೆ. ಆದ್ರೂ ಕೂಡ ಯಾವ ಕ್ರಮವನ್ನ ತೆಗೆದುಕೊಂಡಿಲ್ಲ. ಯಾಕೆ? ಈ ಅವರಾದಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಲಿ ಅಧಿಕಾರಿಗಳಾಗಲಿ ಅಷ್ಟೊಂದು ಬಲಶಾಲಿಗಳ ಅಥವಾ ಮೇಲಾಧಿಕಾರಿಗಳ ಸಹಕಾರದಿಂದಲೇ ಅವರು ಅಷ್ಟೊಂದು ಹಗರಣಗಳನ್ನ ರಾಜಾರೋಷವಾಗಿ ಮಾಡ್ತಾ ಇದ್ದಾರ? ಒಂದು ಗೊತ್ತಾಗ್ತಾ ಇಲ್ಲ. ಈ ಗ್ರಾಮ ಪಂಚಾಯಿತಿಯ ಈ ಪಿಡಿಒ ಅವರಿಗೆ ಯಾರ ಭಯವೂ ಇಲ್ವಾ? ಈತನ ಕರ್ಮಕಾಂಡವನ್ನ ಬಯಲಿಗೆ ತಂದು ಶಿಸ್ತು ಕ್ರಮ ಕೈಗೊಳ್ಳುವುದು ಯಾವಾಗ? ಮಾನ್ಯ ಜಿಲ್ಲಾ ಪಂಚಾಯತಿಯ ಅಧಿಕಾರಿಗಳೇ, ಈ ಪಂಚಾಯತಿಗೆ ಸಂಬಂಧಪಟ್ಟ ಐದು ಹಳ್ಳಿಗಳಲ್ಲಿ ಜನರ ಪಾಡು ಹೇಳತೀರದ್ದಾಗಿದೆ. ಅವರಾದಿ ಹಳ್ಳಿ, ಯರಗುದ್ರಿ, ಹೊಸ ಯರಗುದ್ರಿ, ತಿಮ್ಮಾಪುರ್ ಹಾಗೂ ವೆಂಕಟಾಪುರ್ ಈ ಐದು ಹಳ್ಳಿಗಳಲ್ಲಿ ವಾಸಿಸುವ ಬಡವರ ಪಾಡು ಕೇಳುವವರು ಯಾರು? ಇಲ್ಲಿ ಮತ ಹಾಕಿದವರು ಬೀದಿ ಪಾಲಾಗಿದ್ದಾರೆ. ಮತ ಪಡೆದುಕೊಂಡ ಮಹಾಶಯರು ಮಾತ್ರ ಹಗರಣಗಳನ್ನ ಮಾಡುತ್ತಾ ಸುಮ್ಮನೆ ಕುಳಿತುಕೊಂಡಿದ್ದಾರೆ. ಊರಲ್ಲಿ ಒಳ್ಳೆ ನಾಯಕರು ಇರ್ಲಿ ಅಂತ ನಮ್ಮ ಮತವನ್ನ ಇಂಥವರಿಗೆ ಹಾಕಿದ್ದೆವು. ಆದ್ರೆ ಇವರ ಭ್ರಷ್ಟಾಚಾರವನ್ನ ಕೇಳುವವರು ಯಾರು? ಎಷ್ಟೋ ಸಲ ಜಿಲ್ಲಾ ಪಂಚಾಯಿತಿಯ ಗಮನಕ್ಕೆ ತಂದ್ರೂ ಕೂಡ ಇಲ್ಲಿಯವರೆಗೂ ಯಾವ ಅಧಿಕಾರಿಯೂ ಈ ಕಡೆ ಗಮನ ಹರಿಸಿಲ್ಲ. ಇಲ್ಲಿ ಸೂರು ಇಲ್ಲದವರಿಗೆ ಮನೆಗಳು ಇಲ್ಲ. ಬಡವರು ಮನೆ ಕೇಳಿದ್ರೆ ಒಂದು ಮನೆಗೆ ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಅಂತೆ ಹಣ ಕೊಟ್ಟವರಿಗೆ ಮಾತ್ರ ಮನೆಗಳನ್ನ ಹಾಕಿ ಕೊಡ್ತಾರಂತೆ. ಇಲ್ಲ ಅಂದ್ರೆ ಮನೆಗಳು ಇಲ್ಲ. ಇಂಥವರ ಮೇಲೆ ಕ್ರಮ ತೆಗೆದುಕೊಳ್ಳೋದು ಯಾವಾಗ ಅಂತ ಬಡವರ, ನೊಂದವರ, ದೀನ ದಲಿತರ ಪ್ರಶ್ನೆಯಾಗಿದೆ. ಬಡವರ ಮತಗಳಿಗೆ ಬೆಲೆನೇ ಇಲ್ವಾ? ಕಳೆದ ಕೆಲ ದಿನಗಳ ಹಿಂದೆ ಹೊಸ ಯರಗುದ್ರಿ ಗ್ರಾಮದಲ್ಲಿ ನಡೆದ ಒಂದು ಹಗರಣವನ್ನ ನಿಮ್ಮ ಮುಂದೆ ಬಯಲಿಗೆ ತಂದಿದ್ದೆವು.
ಅದು ಇಲ್ಲಿ ಸದಸ್ಯನೊಬ್ಬ ಕೆರೆ ಕಾಮಗಾರಿಯ ಹೆಸರಿನಲ್ಲಿ ಕೆಲಸವನ್ನೇ ಮಾಡದೆ ಹನ್ನೆರಡು ಲಕ್ಷ ಹಣವನ್ನ ಗೊಳು ಮಾಡಿದ್ದಾನೆ. ಅದರ ಸಂಪೂರ್ಣ ವಿವರವನ್ನ ನಿಮ್ಮ ಮುಂದೆ ಇಡುವ ಕೆಲಸವನ್ನ ನಾವು ಶ್ರದ್ಧೆಯಿಂದ ಮಾಡುತ್ತೇವೆ. ಆದರೆ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎನ್ನುವುದು ನಮ್ಮ ಆಶಯವಾಗಿದೆ. Bureau report, Garuda Bete Kannada News, Mudalgi.